ಏನು ಹುಡುಗಿರು ಪರ್ ಮಂತ್ 10 ಲ್ಯಾಕ್ಸ್. ಇಲ್ಲಿ ಸೈಡ್ ಬಂದ್ಬಿಟ್ಟು ಆ ಪಿಸುರು ಒಂಥರ ಉರಿತೈತಪ್ಪ. ಫ್ರೆಂಡ್ಸ್, ಡೀಸೆಲ್ ಫುಲ್ ಟ್ಯಾಂಕ್, ಅದನ್ನು ಜಾಸ್ತಿ ದಿನಗಳಾದ್ಮೇಲೆ ವರ್ಷಗಳಾಗೈತೆ ಫುಲ್ ಟ್ಯಾಂಕ್ ಮಾಡಿಸಿ. ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ JCB driver. ಮತ್ತೆ ಒಂದು ಹೊಸ ವಿಡಿಯೋ. ಇಲ್ಲ ಸಾರಿ ಇಲ್ಲ ಫ್ರೆಂಡ್ಸ್, ಅದು ಬ್ಯಾಕ್ ಬಕೆಟ್ ಟ್ಯೂಬ್ಲೈಟ್ ಕಿತ್ಕೊಂಡ್ಬಿಡ್ತಲ್ಲ ಒಂದು ಸೈಡು, ಒಂದು ಕಲ್ಲು ಕೀಳ್ಬೇಕಾದ್ರೆ ಅದ್ರನ್ನ ಒಂಚೂರು ವೆಲ್ಡಿಂಗ್ ಮಾಡಿಸ್ಕೊಂಬರ್ಬೇಕು. ಇವಾಗ ಟೈಮ್ ಬಂದು 8 ಗಂಟೆ ಆಗೈತೆ. ಅವರು ಗ್ಯಾರೇಜ್ ಮೆಕ್ಯಾನಿಕ್ ಅವ್ರಕ ಫೋನ್ ಮಾಡಿದ್ನಿ, ನಾವಿನ್ನ ಕೋಲಾರಾಗ ನಿಂಕ ಬರೋದು, ಒಂದು 9:30 ಹಂಗೆ ಬಾ ಅಂದರು. ಇನ್ಯಾಕೆ ಅಲ್ಲೋ ಕಾತ್ಕೊಂಡಿರೋದು, ಇಲ್ಲೇ ಗಾಡಿ ಹತ್ರನೇ ಇದ್ದು ಕೆಲಸದ ಹತ್ರನೇ ಸ್ವಲ್ಪ ಕ್ಯಾಬಿನೆಲ್ಲ ಒಂಚೂರು ಗಲೀಜಾಗೈತೆ. ನೀವು ನೋಡ್ಕಂದ್ರೆ 2 ದಿವಸ ಹಿಂಗೆ ಮಳೆ ಬಿದ್ದು ಎಲ್ಲ ಹಾಳು ಮೂಳು ಎಲ್ಲ ಗಲೀಜುಗಳು ಎಲ್ಲ ಸೇರ್ಕೊಂಬಿಟ್ಟೈತೆ. ಒಂಚೂರು ಲೈಟ್ಗೆ ಕ್ಲೀನ್ ನಮಗೂ ಒಂಥರ ಚೆನ್ನಾಗಿರ್ತೈತಲ್ಲ ಗಾಡಿ ಒಳಗಡೆ ಎಲ್ಲ ನೋಡೋದಕ್ಕೆ. ಅದ್ರ ನಿಂಕ ಒಂಚೂರು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಮತ್ತೆ ಯಾಕೆ ಸುಮ್ಮನೆ ಹಾಗೆ ನಮ್ಮ ಯೂಟ್ಯೂಬ್ಗೆ ಒಂದು ವೀಡಿಯೋ ಹಂಗೆ ಮಾಡ್ದಂಗೂ ಆತದಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ವೀಡಿಯೋ ಒಂದು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಬೇರೆ ಏನಿಲ್ಲ. ನಮ್ಮ ಚಾನಲ್ಗೆ ಹೊಸ್ದಾಗಿ ಯಾರನ್ನ ಬಂದರೆ ಇಲ್ಲ ಹೊಸ್ದಾಗಿ ಯಾರನ್ನ ನೋಡ್ತಾ ಇದ್ರೆ ಲೈಕ್ ಒಂದು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನಷ್ಟೇ ತಾನೇ ಕೇಳ್ಕೊಳಕತ್ತದ ಫ್ರೆಂಡ್ಸ್, ನಿಮ್ಮ ತಾಗ್ಬಿಟ್ಟು ಬೇರೆ ಯಾರು ತಾಗ ಹೇಳಿ, ಕರೆಕ್ಟಾ ಇಲ್ವಾ ಕಮೆಂಟ್ ಮಾಡಿರಿ. ಹಾಂ, ಮೇಯ್ನ್ ನಾನು ಪದೇ ಪದೇ ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ ಕಮೆಂಟ್ ಮಾಡಿರಿ ಅಂತ ಹೇಳೋದು ಯಾಕಪ್ಪ ಅಂದರೆ ನಮ್ಮ ಕೈ ಇದು ಸರಿ ಇದು ತಪ್ಪು ಅಂತ ಅಷ್ಟೊಂದು ತಿಳಿಸೋರು ಯಾರೂ ಇಲ್ಲ. ಆ ಕಾರಣ ನಿಮ್ಕ ಮೇಯ್ನ್ ನೀವು ಏ ಇಲ್ಲ ಈ ಥರ ಇದು ಸರಿ ಇದು ತಪ್ಪು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಒಂಚೂರು ಅದನ್ನ ಓದ್ಕೊಂಡು ಓ ಇದು ತಪ್ಪು ಇದು ಸರಿ ಅಂತೇಳಿ ತಿಳ್ಕೊಬೋದಲ್ಲ. ಅದ್ರ ನಿಮ್ಗೆ ಅಷ್ಟೇ ಫ್ರೆಂಡ್ಸ್, ಬೇರೆ ಏನೂ ಇಲ್ಲ ಕಮೆಂಟ್ ಮಾಡ್ರಿ ಅನ್ನೋದು. ಯಾಕಂದರೆ ನಮ್ಮ ಕಡೆ ಅಷ್ಟೊಂದು ಗೊತ್ತಿರೋರೆಲ್ಲ ಅಷ್ಟೊಂದೆಲ್ಲ ಇಲ್ಲ. ಯಾಕಂದರೆ ವೀಡಿಯೋಸ್ ಬಗ್ಗೆ, ವೀಡಿಯೋಗಳು ಹೆಂಗೆ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ಇದು ಹಿಂಗಿರಬೇಕು ಈ ಥರ ಮಾಡಬೇಕು ಅಂತ ಹೇಳೋರು ಯಾರೂ ಇಲ್ಲ. ಅದ್ರ ನಿಂಕ ನೀವೇ ಆಡಿಯನ್ಸೇ ನೋಡೋರೆ ಏ ಇದಿಲ್ಲ ಇದು ಹಂಗಲ್ಲ ಇದು ಹಿಂಗಿಲ್ಲ ಅಂತೇಳಿ ಹೇಳ್ಬಿಟ್ರೆ ಸ್ವಲ್ಪ ಸರಿ ಹೋಗ್ತೈತೆ. ಅದ್ರ ನಿಂಕ ಫ್ರೆಂಡ್ಸ್, ಬೇರೆ ಏನೂ ಇಲ್ಲ. ಹೆಂಗೋ ಯಾವಾಗೂ ರೈಲ್ವೆ ಗೇಟ್ ಇದ್ದೇ ಇರ್ತೈತೆ, ಅಯ್ಯೋ ಗೇಟಾಗಿ ಹೋಗ್ಬೇಕಾ ಅಂತಿತ್ತು. ಆದ್ರೆ ಇವಾಗ ಹಂಗಿಲ್ಲ ಫ್ರೆಂಡ್ಸ್, ಬ್ರಿಡ್ಜ್ ಓಪನ್ ಮಾಡವ್ರೆ ನೋಡ್ರಿ. ಲಾರಿ ಒಂದು ಬರ್ತಾಯ್ತಾ, ಇವಾಗ ನಾನು ಹಂಗೆ ಬ್ರಿಡ್ಜ್ ಮೇಲೇನೆ ಹೊಲ್ಟೋತೀನಿ ನಮ್ಮ JCB ಎತ್ಕೊಂಡು.
ಏ ಕ್ಯಾಬಿನ್ ಎಲ್ಲ ಕ್ಲೀನ್ ಆಗೋಯ್ತೇನೋ ಅಂತ ನೀವು ಕೇಳ್ಬೋದು. ಕ್ಯಾಬಿನ್ ಎಲ್ಲ ಕ್ಲೀನ್ ಮಾಡ್ಕೊಂತ ಇದ್ನಿ. ನಮ್ಮ ಓನರ್ ಇಟ್ಕೊಂಡು, ಏ ಬೇಗ ಹೋಗ್ಬಿಡಲ್ಲ ಗ್ಯಾರೇಜ್ ಹತ್ರಕ್ಕ, ಸುಮ್ಮನೆ ಆಮೇಲೆ ಎಲ್ಲ ಗಾಡಿಗೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾವ, ಆಮೇಲೆ ಇನ್ನೂ ಲೇಟ್ ಆಗೋತದ, ಬೇಗ ಮುಗಿಸ್ಕೊಂಡು ಕೆಲ್ಸಕ್ಕೆ ಬರ್ಬೇಕಾಗ್ತೈತೆ ಅಂತ ಹೇಳಿದ್ಲು ಫ್ರೆಂಡ್ಸ್. ಅದ್ರ ನಿಂಕ ಹೋಗ್ತಾ ಇದ್ದೀನಿ. ಅದಕ್ಕೆ ಇನ್ನಿದ್ರೆ ಇರಲಿ, ಸಾಯಂಕಾಲ ಯಾವಾಗನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಾಕಿದ್ನೆ. ಓ ಮೈ ಗಾಡ್, ಬ್ರಿಡ್ಜ್ ನೋಡ್ರಿ ಫ್ರೆಂಡ್ಸ್ ಹೆಂಗೈತೆ ಟೇಕಲ್ ಬ್ರಿಡ್ಜು. ಅಂದ್ರೆ ಇನ್ನ ಈ ಸೈಡ್ಗಳಾಗ ಇನ್ನ ರೆಡಿ ಮಾಡಬೇಕು. ಅಂದ್ರೆ ಸದ್ಯಕ್ಕೆ ಗಾಡಿಗಳು ಬಿಡ್ತಾರ, ಓಡಾಡ್ಬೋದು. ನೈಟ್ ಟೈಮ್ ಬಿಡಲ್ಲ ಗಾಡಿಗಳು, ಡೇ ಟೈಮ್ ಒಂದು 8 ಅವರ್ ಬಿಡ್ತಾವ್ರಂತೆ. ಮೊನ್ನೆ ಮೊನ್ನೆ ಅವ್ರು ಯಾರೋ ಹೇಳಿದ್ರು, ಟೂ ವೀಲರಲ್ಲಿ ಹಿಂಗೆ ಬಂದೆ ನಾನು, ಬಂದಾಗ ಹೇಳಿದ್ದು. ನೋಡ್ರಿ ಇನ್ನ ಈ ಸೈಡ್ಗಳಾಗ ಜನಗಳು ಓಡಾಡೋ ಥರ ರೆಡಿ ಮಾಡಬೇಕು, ಮಾಡ್ತಾವ್ರೆ ನೋಡ್ರಿ ಇಲ್ಲಿ. ಅಪ್ಪ, ಬ್ರಿಡ್ಜ್ ಮೇಲೆ ಬರ್ತಾ ಇರೋದ್ರಕ್ಕ ಫುಲ್ ಜೋಶು, ಫುಲ್ ಖುಷಿ. ನಮ್ಮ JCB bridge ಮೇಲೆ ಬರ್ತೈತೆ. ಏನೋ ಒಂಚೂರು ನಾರ್ಮಲ್ ಆಗಿ ಕ್ಲೀನ್ ಮಾಡ್ಕೊಂತ ಇದ್ದೀನಿ ಗಾಡಿ ನೋಡೋ ಪಾಟ್ಕ್ ಒಂಚೂರು, ಅಂದರೆ ಒಳಗಡೆ ಕ್ಯಾಬಿನ್ ನೋಡೋ ಪಾಟ್ಕ್ ಒಂಚೂರು ನೀಟಾಗಿರ್ಲಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ತಿರ್ಗಾ ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಮ ಹತ್ರ. ಇನ್ಸ್ಟಾಗ್ರಾಮಲ್ಲಿ ನಾರ್ಮಲ್ ಇವಾಗ ಎಲ್ಲರೂ ರೀಲ್ಸ್ ನೋಡೋದು ಅವೆಲ್ಲ ಎಲ್ಲರೂ ನಾರ್ಮಲ್ ಎಲ್ಲ, ನಾನು ಅದೇ ಥರ ನೋಡ್ತಾ ಇದ್ನಿ. ಒಂದು ಅಕ್ಕಂದು ವಿಡಿಯೋ ಒಂದು ಬಂತು, ನಿಜ ವಿಡಿಯೋ ಬೇಕಾದ್ರೆ ಪ್ಲೇ ಮಾಡ್ತೀನಿ. ಎಷ್ಟೋ ಜನದು ವಿಡಿಯೋಗಳು ಎಲ್ಲ ನೋಡಿದ್ದೀನಿ. ಅಂದರೆ ಈ ಕಾಲದಲ್ಲಿ ಹೆಣ್ಣುಗಳು ಸಿಗ್ದಿರಾ ಹುಡುಗರ್ಕ, ಅದ್ರ ಏನು ಹುಡುಗಿರು ಪರ್ ಮಂತ್ 10 ಲ್ಯಾಕ್ಸ್ ಅಂತಾರ ನಿಜ. ಹಂಗೆಲ್ಲ ಹೇಳೋರ್ ಮಧ್ಯೆ ಈ ಅಕ್ಕನು ಒಂದು ಮಾತು ಹೇಳಿದ್ಲು.
ಒಂದು ತಿಂಗ್ಳಿಗೆ ಒಂದ್ ಹುಡ್ಗಂಗೆ ಎಷ್ಟ್ ಸಂಬಳ ಬೇಕು ಅಂದ್ರೆ 25 to 30 lakhs ಅಂತ ಹೇಳ್ತಾಳ ಒಂದ್ ಹುಡುಗಿ. ನಿಂಗೆ ಅದ್ರಲ್ಲಿ ಎಷ್ಟ್ ಸೊನ್ನೆ ಇದೆ ಅಂತನಾದ್ರು ಗೊತ್ತಾ? ಅವಳೇ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಹೋಗ್ಬಿಟ್ಟು 150 200 ರೂಪಾಯಿ ಬಟ್ಟೆ ತಗೊಂಡ್ ಹಾಕೊಂಡಿರ್ತಾಳೆ. ನಿನಗೆ ಯಾವ ತರ ಹುಡ್ಗ ಬೇಕು, ಎಷ್ಟ್ ಸಂಬಳ ಬೇಕಂದ್ರೆ 25ರಿಂದ 30 ಲಕ್ಷ. ಏನ್ ಮಾಡ್ತೀಯಮ್ಮ ನೀನ್ 25ರಿಂದ 30 ಲಕ್ಷ? ನೀನ್ ಅಷ್ಟು ವರ್ತಾ? ನಿನಗೆ ನಿನ್ ಹುಡ್ಗಂಗೆ ಒಂದು ಶರ್ಟ್ ಕೊಡ್ಸ್, ನಿನ್ ದುಡ್ಡಲ್ಲಿ ಒಂದ್ ಶರ್ಟ್ ಕೊಡ್ಸೋ ಯೋಗ್ಯತೆ ಇರುತ್ತಾ ನಿನಗೆ? ಅದ್ ಹೇಗ್ ನೀನು ಒಂದ್ ಹುಡ್ಗನ ಹತ್ರ ಅಷ್ಟ್ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಹುಡ್ಗನ ATM machine ಅನ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ ಹುಡುಗಿರು.
ವಿಡಿಯೋ ನೋಡ್ಕೊಂಬಂದು ಆಮೇಲೆ ಹೇಳ್ರಿ ಕಮೆಂಟಲ್ಲಿ ಹೆಂಗಿತ್ತು, ಅಕ್ಕನ ಕರೆಕ್ಟಾಗಿ ಹೇಳಿದ್ಲ ಇಲ್ಲ ಅಂತ ಹೇಳ್ಬಿಟ್ಟು. ಮಸ್ತಾಗಿ ಹೇಳೋಳು ಅಕ್ಕನ ಮಾತ್ರ ಕರೆಕ್ಟಾಗಿ ಹೇಳಿದ್ಲು. ಹುಡುಗಿರ್ಕೆ ಕೆರ್ದಾಗ ಹಾಕ್ದಂಗೆ ದೇವರಾಣೆಗೂ. ಆ ವಿಡಿಯೋ ಮಾತ್ರ ವರ್ತು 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 ಅನ್ನಿಸ್ತೈತೆ. ಆ ವಿಡಿಯೋ ನನ್ಕಿಂತ ನಾನು ಇವಾಗ ಮಾತಾಡಿ ಸ್ವಲ್ಪ ಹಿಂದೆನೇ ಹಾಕಿರ್ತೀನಿ, ನೋಡ್ಕೊಂಬಂದು ಹೇಳ್ರಿ ಫ್ರೆಂಡ್ಸ್. ಗಾಡಿ ಅಂತೂ ಒಳಗಡೆ ಎಲ್ಲ ಫುಲ್ಲು ಗಬ್ಬೆದ್ದೋಗದೆ. ಫಸ್ಟ್ ನಾವು ಕೆಲಸ ಕಲಿಯೋ ಟೈಮಾಗ ಇಷ್ಟು ಮಾತ್ರ ಏನನ್ನ ಇಕ್ಕಿದ್ದಿದ್ರೆ ನಮ್ಮ ಗುರುವು ಎಗ್ಗರ್ಸಿ ಎಗ್ಗರ್ಸಿ ಒದ್ದೆ ಹಾಕಿರೋನು ದೇವ್ರಾಣೆಗೂ. ನಾನು ಮಗನೇ ಗಾಡಿ ಕ್ಲೀನ್ ಮಾಡ್ದಿರ ಏನು ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು.
ಇವಾಗೇನು ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಕ್ಲೀನರುಗಳು ಯಾರು ಸಿಕ್ಕೋದು ಇಲ್ಲ, ಫಸ್ಟ್ ಆಫ್ ಆಲ್ ಬರೋದು ಇಲ್ಲ, ರೇರ್. ಎಲ್ಲಿ ಇದ್ರ ಕೊಡೋ ಸಂಬಳಕ್ಕೆ ಯಾವ ಕ್ಲೀನರ್ ಬರ್ತಾನೆ? ನಾವೇನೋ 1000ಕ್ಕ 500ಕ್ಕ ಮಾಡಿ ಕೆಲ್ಸ ಕಲ್ಕೊಂಡ್ರಿ, ಇವಾಗ ಅಮ್ಮಮ್ಮ ಅಂದರೂ ಕೂಡ ಕೊಟ್ರೇನು ಒಂದು 5,000 ಗಂಟ ಕೊಡ್ಬೋದು. ಆದ್ರೂ ಕೆಲವೊಬ್ರು ಓನರ್ಗಳು ಕೊಡಕ್ಕೆ ಕಳ್ತಾರ, ಅದ್ರ ನಿಂಕ ಕ್ಲೀನರ್ಗಳು ಯಾರೂ ಬರಲ್ಲ. ಕರೆಕ್ಟಾ ಇಲ್ಲ ನೋಡ್ತಾ ಇರೋರು ಕಮೆಂಟ್ ಮಾಡ್ರಿ. ಬಂದರೆ ಕೂಡ ಆ ಪೇಮೆಂಟ್ ಕೊಡ್ತೀನಿ ಬಾ ಅಂದರೆ ಕೂಡ ಅಸಲ್ಗೂ ಬರಲ್ಲ. ಯಾಕಪ್ಪ ಅಂದರೆ ಇದ್ರಾಗ ಗ್ರೀಸ್ ಹೊಡಿಬೇಕಾ, ಗ್ರೀಸ್ ಕ್ಲೀನ್ ಮಾಡಬೇಕಾ, ಬಟ್ಟೆ ಎಲ್ಲ ಗಲೀಜಾಗ್ತೈತಾ. ತಿರ್ಗಾ ಇನ್ನೊಂದು ಹುಡುಗಿರ್ ನೋಡಿ ಲೈನ್ ಹಾಕೋಕ್ಕಾಗಲ್ಲ ಇದ್ರಾಗ. ನಾವು ಕೆರೆದಾಗ ಹಾಕ್ತಾ ಇರ್ತೀರಿ, ಏಯ್ ಕೆಲ್ಸ ನೋಡು ಅಂತ ಹೇಳ್ಬಿಟ್ಟು. ಈ ಕಂಪ್ನಿಗೆ ಹೋದ್ರೆ ಹುಡುಗಿರ್ ಲೈನ್ ಹಾಕ್ಕೊಂಡು ಶೋಕಿಯಾಗಿ ಬಟ್ಟೆಗಳು ಹಾಕ್ಕೊಂಡು ಆರಾಮಾಗಿ ಹೋಗ್ಬೋದಲ್ಲ, ಪೇಮೆಂಟು ಜಾಸ್ತಿ. ಇದ್ರಾಗ ಪೇಮೆಂಟು ಇಲ್ಲ, ಏನೂ ಇಲ್ಲ, ಎಲ್ಲ ನಾರ್ಮಲ್. ಫುಲ್ ಬಟ್ಟೆಗಳು ಮಾತ್ರ ಗಬ್ಬೆದೋತಾವ. ಕೆಲ್ಸ ಕಲಿಯೋ ಪಟ್ಕೆ ದೊಡ್ಡ ರಾಮಾಯಣ. ಓಕೆ ಫ್ರೆಂಡ್ಸ್, ವಿಡಿಯೋ ಹಂಗೆ ಕ್ಯಾಬಿನ್ ಕ್ಲೀನ್ ಮಾಡ್ತಾ ಮಾಡ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಗ್ಯಾರೇಜ್ ಹತ್ರ ಬಂದಾಯಿತು, ನೋಡ್ತಾ ಇರ್ಬೋದು ನೀವು. ಬಂದು ನಿಲ್ಸಿದ್ದೀನಿ ಆಲ್ರೆಡಿ. ಇನ್ನೂ ಒಂದು ಗಾಡಿ ನಮ್ಗಿಂತ ಮುಂಚೆನೇ ಬಂದ್ಬಿಡ್ತಾರೆ ಒಂದು ಗಾಡಿ, ಏನು ಮಾಡೋಕ್ಕಾಗಲ್ಲ. ಅದು ನಿನ್ನೆ ನಿಂಕ ಐತೆ ಅಂತ ಹೇಳಿದ್ರು. ತಿರ್ಗಾ ಮತ್ತೆ ನೀವು ಬೇಕಾದರೆ ಕೇಳ್ಬೋದು, ಯಾಕೆ ಟ್ಯೂಬ್ಲೈಟು ಆ ಥರ ಇರೋದು, ಯಾಕೆ ಕಿತ್ತೋಗ್ತಾ ಇರೋದು ಪದೇ ಪದೇ ಅಂತೇಳಿ ಕೇಳ್ಬೋದು ನೀವು. ಮೇಯ್ನ್ ಏನೂ ಇಲ್ಲ ಫ್ರೆಂಡ್ಸ್, ಒಂಚೂರು ಕಲ್ಲು ಕೆಲಸ ಐತೆ, ಅದು ಮುಗಿಸ್ಕೊಂಡು ಟ್ಯೂಬ್ಲೈಟ್ ಎಲ್ಲ ಹೊಸದು ಕಟ್ಟಬೇಕು. ಅದ್ರ ನಿಂಕ ಅಷ್ಟೇ ವೆಯ್ಟಿಂಗು, ಬೇರೆ ಏನೂ ಇಲ್ಲ. ಮೇಯ್ನ್ ತಿರ್ಗಾ ಇನ್ನೊಂದೇನಪ್ಪ ಅಂದರೆ ವಿಷಯ, ನಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ಮೋಸ್ಟ್ ಜಾಸ್ತಿ ಜಾಸ್ತಿ ಅಂದರೆ ಗ್ಯಾರೇಜ್ ವಿಡಿಯೋನೇ ಜಾಸ್ತಿ ಇರೋದು. ಅದೇನಂತೂ ಗೊತ್ತಾಗ್ತಾ ಇಲ್ಲ ನನಗೂ. ಜಾಸ್ತಿ ನಂದು ಕೆಲಸ ಮಾಡೋದು ಕಮ್ಮಿ, ಕೆಲಸದ್ದೆಲ್ಲ ಕಮ್ಮಿನೇ. ಆಲ್ಮೋಸ್ಟ್ ಜಾಸ್ತಿ ವೀಡಿಯೋಗಳಂದ್ರೆ ಗ್ಯಾರೇಜ್ದೇ ಇರೋದು. ಅದ್ರ ನಿಮ್ಕ ಇವಾಗ ಒಂಚೂರು ಟ್ಯೂಬ್ಲೈಟ್ ವೆಲ್ಡಿಂಗ್ ಮಾಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಅಲ್ಲಿ ಕಲ್ಲು ಯಾವ ಥರ ಏನೈತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡ್ದಿರಾ ನೋಡ್ರಿ. ಎಲ್ಲರಿಗೂ ನೋಡೋರ್ಗೆಲ್ಲ ಧನ್ಯವಾದಗಳು. ಮೇಯ್ನ್ ಹಂಗೆ ಬರ್ರಿ, ಟ್ಯೂಬ್ಲೈಟ್ ಇವಾಗ ತೋರಿಸ್ತೀನಿ. ಅವಾಗಲೇ ಇಂಕ ತೋರಿಸೇ ಇಲ್ಲ ಯಾವ ರೇಂಜಲ್ಲಿ ಐತಿ ಏನು ಅಂತ ಹೇಳ್ಬಿಟ್ಟು. ಇವಾಗ ನೀಟಾಗಿ ತೋರಿಸ್ತೀನಿ ನಿಮ್ಕ, ನೋಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಸ್ಥಿತಿನಾಗ ಐತೆ ಅಂತ ಹೇಳ್ಬಿಟ್ಟು. ಫುಲ್ ಇಲ್ಲಿವರೆಗೂ ಓಪನ್ ಆಗ್ಬಿಟ್ಟೈತೆ ಅದು. ಇಲ್ಲಿಗೆ ಓಪನ್ ಆಗ್ಬೇಕಾಗಿರೋದು ಇಲ್ಲಿವರೆಗೂ ಓಪನ್ ಆಗ್ಬಿಟ್ಟೈತೆ. ಅದು ಇವಾಗ ಕ್ಲೀನಾಗಿ ವೆಲ್ಡಿಂಗ್ ಮಾಡಿಸ್ಕೊಂಡು ತಗೊಂಡು ಹೋಗೋದೆ. ಇಲ್ಲ ಇನ್ನು ಚಿಕ್ಕದಾಗಿ ಇಲ್ಲೊಂದೊಂದು ಕ್ರಾಕ್ ಬಂದೈತೆ ನೋಡಿ ಇಲ್ಲಿ ಸರಿಗ. ಇನ್ನು ಅದೊಂದೇ ಅಲ್ಲೊಂದು ವೆಲ್ಡಿಂಗ್ ಮಾಡಿಸ್ಕೊಂಡು, ಇದೊಂದು ಸ್ವಲ್ಪ ವೆಲ್ಡಿಂಗ್ ಮಾಡಿಸ್ಕೊಂಡು, ಇಲ್ಲಿ ಪೀಸ್ ಯಾವ್ದಾನ ಪೀಸ್ ಒಂದು ಕೊಟ್ಕೊಂಡು ತಗೊಂಡು ಹೋಗೋದೆ. ಇನ್ನು ಮಾಡಿಸಿದ್ರೆ ಜಾಸ್ತಿ ಐತೆ ಅಂದರೆ ಸದ್ಯಕ್ಕೆ ಇವಾಗ ಬೇಡ, ಯಾಕಂದರೆ ಕೆಲಸಗಳು ಸ್ವಲ್ಪ ಐತೆ, ಅದನ್ನ ಸ್ವಲ್ಪ ಮುಗಿಸ್ಕೊಂಡು ಆಮೇಲೆ ಒಂದೇ ಕಿತ ಟ್ಯೂಬ್ ಲೈಟು ಪೀಸುಗಳು ಎಲ್ಲ ಕಟ್ಸ್ಬಿಡೋದು. ಅದ್ರೂ ನಾನು ವೀಡಿಯೋ ಮಾಡೇ ಮಾಡ್ತೀನಿ, ಮಾಡ್ದಿರ ಅಂತೂ ಇರಲ್ಲ, ನೀವು ನೋಡ್ಬೋದು ಖಂಡಿತ. ಓಕೆ ಫ್ರೆಂಡ್ಸ್, ಹಂಗೆ ಎಣ್ಣೋರ್ಕೆಲ್ಲ ಹೇಳ್ಬಿಟ್ಟು ಹಣ ಸ್ವಲ್ಪ ಬೇಗ ಮಾಡ್ಕೊಟ್ರಣ ಅಂತ ಹೇಳಿ ಕೇಳಿಂಡು ಏನೋ ಹೋಗ್ಬೇಕಲ್ಲ ಅಷ್ಟೇ ಅಲ್ಲ. ಇನ್ನು ಗ್ಯಾರೇಜ್ ಹತ್ರ ಬಂದ್ರೇನೆ ಗರ್ಜಿ ಮಣ್ಣು.
ಇದು ಕಲ್ಲೇ ಆಗೋದು ಅದು.
ಹಾಂ.
ಕಲ್ಲಾಗ್ಬಿಡೋದು.
ಇಲ್ಲಿ ಇವನು ಗ್ರೈಂಡಿಂಗ್ ಮಾಡ್ತಾವನೆ. ಅಲ್ಲಿ ನಿಂತ್ಕೊಂಡು ಇಲ್ಲಿ ಬೈ ಕೆಲಸ ಮಾಡ್ತಾ ಇರೋದು ನೋಡ್ತಾ ಇದ್ನಿ. ಒಂದೇ ಕಿತ ಈ ಕಡೆ ಕಣ್ಣಲ್ಲಿ ಬಿದ್ದೋಗ್ಬಿಡ್ತು. ಓ, ಇಲ್ಲಿ ಸೈಡ್ ಬಂದ್ಬಿಡ್ತು ಆ ಪಿಸುರು ಒಂಥರ. ಓ, ಉರಿತೈತಪ್ಪ, ಅಯ್ಯೋ ನೋಯ್ತೈತೆ. ಏನಕ್ಕೆ ನಿಂತ್ಕೊಬೇಕಂತ ಕೇಳಿದ್ರೆ ಇಲ್ಲ, ಅವರು ಅಲ್ಲಿ ಇದು ಕ್ಲೀನಿಂಗ್ ಮಾಡ್ತಾ ಇದ್ರಲ್ಲ, ಅದ್ರನ್ನ ನೋಡ್ತಾ ಇದ್ನಿ ಮಾತಾಡ್ಕೊಂಡು. ಅವನು ಏಕ್ದಮ್ ಮಿಷಿನ್ ಸ್ಟಾರ್ಟ್ ಮಾಡಿದ್ನಲ್ಲ. ಅಬ್ಬಾ. ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಬೈ ಎಲ್ಲ ನೀಟಾಗಿ ಕ್ಲೀನ್ ಮಾಡಾಕಿದ್ರು, ನೋಡ್ತಾ ಇರ್ಬೋದು ನೀವು ಎಲ್ಲ ನೀಟಾಗಿ. ಇನ್ನೇನಿದ್ರೂ ಗ್ಯಾಸ್ ಆಗ ಲೈಟಾಗಿ ಉಬ್ಬಿಸ್ಬಿಟ್ಟು ವೆಲ್ಡಿಂಗ್ ಮಾಡಿಬಿಡ್ಬೇಕು. ಹಂಗೆ ನೋಡ್ತಾ ಇರಿ ಫ್ರೆಂಡ್ಸ್, ತೋರಿಸ್ತಾ ಇರ್ತೀನಿ ಒಂದೊಂದೇ. ಬೈಯೋರು ಗ್ಯಾಸ್ ಕಟ್ಟಿಂಗ್ ಮಾಡ್ತಾವ್ರೆ ನೋಡ್ರಿ. ಬೇಡ, ಎಗರ್ತೈತೆ, ನಾವು ದೂರ ಇರೋದೇ ಒಳ್ಳೇದು. ಸೈಡ್ ಕಟ್ರ್ ಬೋಲ್ಟ್ ಕಟ್ ಆಗಿತ್ತಲ್ಲ, ಬೋಲ್ಟ್ ಹಾಕಿ ಟೈಟ್ ಮಾಡ್ತಾ ಇದ್ದೀರಿ. ಹೊಸದು ಹೋಗಿ ತಕೊಂಬಂದೆ, ಹಾಕಿ ಟೈಟ್ ಮಾಡ್ತಾವ್ರೆ. ಯಾಕಂದ್ರೆ ಅದು ವೆಲ್ಡಿಂಗ್ ಮಾಡ್ಬೇಕಂದ್ರೆ ಸೈಡ್ ಕಟ್ರು ಕರೆಕ್ಟಾಗಿ ಕುತ್ಕೊಂಡಿರ್ಬೇಕು ಫ್ರೆಂಡ್ಸ್. ಅದು ಫುಲ್ ಟೈಟ್ ಹೊಡೆದಾಕಿದ್ನ ಅದ್ಯ ಸೂಪರ್. ನಮ್ಮ ಕಿಲ್ ಸರಪ್ಪ ಗ್ಯಾರೇಜ್ ಸೆಟ್ ಆದಂಗೆ ಬೇರೆ ಎಲ್ಲೂ ಸೆಟ್ ಆಗಿಲ್ಲ ಗ್ಯಾರೇಜು. ಇಷ್ಟು ಓಲ್ ಇದಾಗೈತೆ ಅಂತ ಹೇಳ್ಬಿಟ್ಟು ನನಗೆ ಆಶ್ಚರ್ಯ ಆತೈತೆ ದೇವ್ರಣೆಗೆ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಗ್ಯಾಪ್ ಐತೆ ಅಂತ ಹೇಳ್ಬಿಟ್ಟು. ಬಿಸಿ ಬಿಸಿ ಏನು ಬಿಸಿ ಐತೆಪ್ಪು, ಗ್ಯಾಸ್ ಹಾಕಿ ಕಟ್ ಮಾಡಿರೋದಲ್ಲ. ಇವಾಗ ಇದು ಫುಲ್ಲು ವೆಲ್ಡಿಂಗ್ ತುಂಬಿಸಾಕ್ತಾರ, ಅವಾಗ ಮಾತ್ರ ಸಕ್ಕತ್ತಾಗಿರ್ತದೆ ಕರೆಕ್ಟಾಗಿ. ಹೊಸ ಬೋಲ್ಟು ಇಲ್ಲಿ ಕಲ್ಲಕ್ಕೆ ಹಾಕಿ ನೋಡ್ರಿ, ಇಲ್ಲಿ ಕಲ್ಲಕ್ಕೆ ಹಾಕಿ ಇದು ಪ್ರೆಸ್ ಮಾಡೋ ಪಟ್ಕ ಕರೆಕ್ಟಾಗಿ ಸೀಟ್ ಕುತ್ಕೊಂಡ್ಬಿಡ್ತದೆ. ಫ್ರೆಂಡ್ಸ್, ವೆಲ್ಡಿಂಗ್ ಎಲ್ಲ ಆಯಿತು. ಇವಾಗ ರಾಡ್ ಒಂದು ಇಟ್ಬಿಟ್ಟು ವೆಲ್ಡಿಂಗ್ ಮಾಡ್ತಾವ್ರೆ, ಯಾಕಂದ್ರೆ ಸಪೋರ್ಟ್ ಇರ್ಬೇಕಲ್ಲ ಅದು ಅಂತ ಹೇಳ್ಬಿಟ್ಟು. ಇವ್ರು ನೋಡ್ರಿ, ನಮ್ಮ ಹುಡುಗರೆಲ್ಲ ಇಲ್ಲೇ ಅವ್ರೆ. ಎಲ್ಲ ಒಂಥರ ಸಿಗ್ ಬೀಳ್ತಾರೆ ವಿಡಿಯೋ ಆನ್ ಮಾಡೋ ಪಟ್ಕ. ಏನ್ ಮಾಡೋಣ, ಇಲ್ಲಿ ಇವರು ಬಕೆಟ್ ಪ್ಲೇಟ್ಗಳು ಕಟ್ತಾವ್ರೆ.
ಫ್ರೆಂಡ್ಸ್, ಎಲ್ಲ ಗ್ಯಾರೇಜ್ದು ಎಲ್ಲ ಕೆಲಸ ಎಲ್ಲ ಮುಗೀತು. ಪೀಸುಗಳೆಲ್ಲ ಕಟ್ಟಿದ್ದೆಲ್ಲ ಆಯಿತು. ನೋಡ್ತಾ ಇರ್ಬೋದು ನೀವು, ಪೀಸು ಎಲ್ಲ ನೀಟಾಗಿ ಕೂಲ್ಸ್ಬಿಟ್ಟಿದ್ದೀನಿ. ತಿರ್ಗಾ ಒಳಗಡೆನೂ ಫಿಟ್ಟಿಂಗ್ ಮಾಡಿ ಎಲ್ಲ ಕ್ಲೀನಾಗಿ ವೆಲ್ಡಿಂಗ್ ಮಾಡೋಕ್ಕವ್ರೆ. ತೀತಂತೂ ಇನ್ನೂ ಫಿಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಸ್ವಲ್ಪ ಬಿಸಿ ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು. ಎಲ್ಲ ಬಕೆಟ್ ಆಗೈತಿ ತೀತುಗಳು. ಇನ್ನೇನಿದ್ರೂ ಹೋಗೋದೆ ಫ್ರೆಂಡ್ಸ್. ಬನ್ನಿ, ಹಂಗೆ ಹೋಗೋಣ. ಹಂಗೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂಕ್ ಹತ್ರ ಹೋಗ್ತಾ ಇದ್ದೀನಿ. ತಿರ್ಗಾ ನಮ್ಮ ಓನರ್ ಇದ್ಕೊಂಡು, "ಏ, ಗಾಡಿ ಫುಲ್ ಟ್ಯಾಂಕ್ ಮಾಡ್ಸಾಕು" ಅಂತ ಹೇಳಿದ್ರು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಫ್ರೆಂಡ್ಸ್, ಡೀಸೆಲ್ ಫುಲ್ ಟ್ಯಾಂಕ್, ಅದನ್ನು ಜಾಸ್ತಿ ದಿನಗಳಾದಮೇಲೆ, ವರ್ಷಗಳಾಗೈತೆ ಫುಲ್ ಟ್ಯಾಂಕ್ ಮಾಡಿಸಿ. ಇವಾಗ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಬನ್ನಿ, ಟ್ಯಾಂಕ್ ಓಪನ್ ಮಾಡೋಣ. ಫುಲ್ ಟ್ಯಾಂಕ್ ಬ್ರೋ, ಎಷ್ಟು ಹಿಡಿಸ್ತೈತೋ ನೋಡಬೇಕು. ಅಂದರೆ ಆಲ್ರೆಡಿ ಗಾಡಿನಲ್ಲಿ 3 ಪಾಯಿಂಟ್ ಐತೆ, ನೋಡೋಣ ಇವಾಗ. ಹಾಂ, ಝೀರೋ. ಜಾಲಿ, ಎಲ್ಲ ಡೀಸೆಲ್ ಎಲ್ಲ ಖಾಲಿ. ಫ್ರೆಂಡ್ಸ್, ಇಲ್ಲಿ ಬಂಕಲ್ಲಿ ಕೆಲಸ ಮಾಡೋ ಹುಡುಗನು ಯೂಟ್ಯೂಬ ಅನ್ನು, ಹ್ಞೂನಪ್ಪ ಅನ್ನೆ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊ ಅನ್ನಪ್ಪಕ್ಕೆ ಫೋನೇ ಕೊಟ್ಬಿಟ್ಟು ನಿಂದ ನೀನೇ ಮಾಡಾಕು ಅಂತ ಹೇಳ್ಬಿಟ್ಟು. ನೀವು ಯಾರನ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಿನ ಹೆಸರು? ತುಮಾರ ನಾಮ್?
ಮಸೂದ್ ಶಕೀಲ್.
ಮಸೂದ್ ಶಕೀಲ್. हमारा नाम ಮಹೇಂದ್ರ JCB. MK Mahi JCB vlog. ಯಾಕೆ ಸುಮ್ಮನೆ ಟೈಪಿಂಗ್ ಮಾಡೋದು? ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ, ನೀವು ಮಾಡ್ರಿ. ರೈಟ್. ಎಷ್ಟು ಹಿಡಿಸ್ತಾ? ಇನ್ನು ಸ್ವಲ್ಪ ಹಿಡಿಸ್ತದೇನು ನೋಡ. ಹ್ಞೂ, ಸಾಕು ಬಿಡ. ಎಷ್ಟಾಗೈತೆ? 7700 ನೂರ ಎಷ್ಟೋ ಚಿಲ್ಲರೆ ಫ್ರೆಂಡ್ಸ್ ಆಗೈತೆ ಅದು. ಲೆಕ್ಕಕ್ಕೆ ಆದ ಥು.
ಇಲ್ಲನಾ?
ಹಾಂ, ಬಿಲ್. ಫ್ರೆಂಡ್ಸ್, ಗಾಡಿ ಹೆಂಗೋ ಫುಲ್ ಟ್ಯಾಂಕ್ ಆಯಿತು. ಫಸ್ಟೇ 3 ಪಾಯಿಂಟ್ ಇತ್ತು. 7700 111 ರೂಪಾಯಿ ಹಿಡಿಸ್ತು. ಹ್ಞೂ, ಫುಲ್ ಕಾಣಿಸ್ತೈತೆ ಮೀಟರ್ ಬಾಕ್ಸಲ್ಲಿ. ತಡೀರಿ, ಹಂಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಫುಲ್ ಟ್ಯಾಂಕ್. ಇನ್ನೇನಿದ್ರು ಕೆಲಸದ ಹತ್ರ ಹೋಗೋದೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲ ವೆಲ್ಡಿಂಗು, ಡೀಸೆಲ್ ಫುಲ್ ಟ್ಯಾಂಕು ಎಲ್ಲ ಮಾಡಿಸ್ಕೊಂಡು ಕೆಲಸದ ಹತ್ರ ಬಂದಾಯಿತು. ಇನ್ನೇನಿದ್ರು ಸೈಡ್ ಕಟ್ರ್ ಒಂದು ಫಿಟ್ ಮಾಡ್ಕೊಬೇಕು, ಯಾಕಂದರೆ ಅಲ್ಲಿ ವೆಲ್ಡಿಂಗ್ ಬಿಸಿ ಇತ್ತಲ್ಲ, ಅದನ್ನ ಇಂಕ ಫಿಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇವಾಗ ಸೈಡ್ ಕಟ್ ಹಾಕ್ಕೊಂಡು, ಬೋಲ್ಟ್ ನಟ್ ಹಾಕ್ಕೊಂಡು ಟೈಟ್ ಮಾಡ್ಕೊಬೇಕು. ನಮ್ಮ ವೀಡಿಯೋ ಇಲ್ಲಕ್ಕೆ ಎಂಡ್ ಮಾಡ್ಕೊತೀನಿ, ಯಾಕಂದರೆ ಇನ್ನು ಓದ್ತಾ ಇದ್ರೆ ಜಾಸ್ತಿ ಲಾಂಗ್ ಓದ್ತಾ ಇರ್ತೈತೆ ವೀಡಿಯೋ. ಯಾರು ಫಸ್ಟ್ ಆಫ್ ಆಲ್ ನೋಡೋದೇ ಕಮ್ಮಿ, ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ತುಂಬ ತುಂಬ ಮನಸ್ಫೂರ್ತಿ ನಿಂಕ ಹೇಳ್ತಾ ಇದ್ದೀನಿ. ನಮ್ಮ ವಿಡಿಯೋ ಯಾರನ್ನ ನೋಡಿಲ್ಲ ಅಂದರೆ ಒಂಚೂರು ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.